Dear friends, welcome to my channel ಬದುಕಿನ ಭರವಸೆಗಳು. ಆತ್ಮೀಯರೇ, ಇವತ್ತಿನ ವಿಡಿಯೋದಲ್ಲಿ ಪುರಂದರದಾಸರ ಕೀರ್ತನೆಯ ವಿಶ್ಲೇಷಣೆಯನ್ನು ನೋಡೋಣ. ಕೀರ್ತನೆ ಹೀಗಿದೆ. ತನುವ ನೀರೊಳಗದ್ದಿ ಫಲವೇನು, ಮನದಲ್ಲಿ ದೃಢಭಕ್ತಿ ಇಲ್ಲದ ಮನುಜನು. ತನುವ ನೀರೊಳಗದ್ದಿ ಫಲವೇನು, ಮನದಲ್ಲಿ ದೃಢಭಕ್ತಿ ಇಲ್ಲದ ಮನುಜನು. ದಾನ ಧರ್ಮಗಳನ್ನು ಮಾಡುವುದೇ ಸ್ನಾನ, ಜ್ಞಾನ ತಂತ್ರಗಳ ತಿಳಿಯುವುದೇ ಸ್ನಾನ. ದಾನ ಧರ್ಮಗಳನ್ನು ಮಾಡುವುದೇ ಸ್ನಾನ, ಜ್ಞಾನ ತತ್ವಗಳ ತಿಳಿಯುವುದೇ ಸ್ನಾನ. ಹೀನ ಪಾಪಂಗಳ ಬಿಡುವುದೇ ಸ್ನಾನ, ಧ್ಯಾನದೇ ಮಾಧವನ ನೋಡುವುದೇ ಸ್ನಾನ. ಹೀನ ಪಾಪಂಗಳ ಬಿಡುವುದೇ ಸ್ನಾನ, ಧ್ಯಾನದಿ ಮಾಧವನ ನೋಡುವುದೇ ಸ್ನಾನ. ಗುರುಗಳ ಶ್ರೀಪಾದ ತೀರ್ಥವೇ ಸ್ನಾನ, ಹಿರಿಯರ ದರ್ಶನ ಮಾಡುವುದೇ ಸ್ನಾನ. ಗುರುಗಳ ಶ್ರೀಪಾದ ತೀರ್ಥವೇ ಸ್ನಾನ, ಹಿರಿಯರ ದರ್ಶನ ಮಾಡುವುದೇ ಸ್ನಾನ. ಕರೆದು ಅನ್ನವ ನಿಕ್ಕುವುದೊಂದು ಸ್ನಾನ, ನರ ಹರಿಚರಣ ನಂಬುವುದೇ ಸ್ನಾನ. ಕರೆದು ಅನ್ನವ ನಿಕ್ಕುವುದೊಂದು ಸ್ನಾನ, ನರ ಹರಿಚರಣ ನಂಬುವುದೇ ಸ್ನಾನ. ದುಷ್ಟರ ಸಂಗವ ಬಿಡುವುದೇ ಸ್ನಾನ, ಶಿಷ್ಟರ ಸಹವಾಸ ಮಾಡುವುದೇ ಸ್ನಾನ. ದುಷ್ಟರ ಸಂಗವ ಬಿಡುವುದೇ ಸ್ನಾನ, ಶಿಷ್ಟರ ಸಹವಾಸ ಮಾಡುವುದೇ ಸ್ನಾನ. ಸೃಷ್ಟಿಯೊಳಗೆ ಸಿರಿ ಪುರಂದರ ವಿಠಲನ ಮುಟ್ಟಿ ಭಜಿಸಿದರೆ ವಿರಾಜ ಸ್ನಾನ. ಸೃಷ್ಟಿಯೊಳಗೆ ಸಿರಿ ಪುರಂದರ ವಿಠಲನ ಮುಟ್ಟಿ ಭಜಿಸಿದರೆ ವಿರಜಾ ಸ್ನಾನ. ಈ ಪ ಕೀರ್ತನೆಯಲ್ಲಿ ಪಲ್ಲವಿಯಲ್ಲಿ ಸೂಚಿತವಾದ ಹಾಗೆ ಶುದ್ಧ ಭಕ್ತಿ ಇಲ್ಲದೆ ಮಾಡಿದ ಕಾರ್ಯ ಎಲ್ಲವೂ ವ್ಯರ್ಥ. ಮುಂದಿನ ನುಡಿಗಳಲ್ಲಿ ಈ ಮೂಲ ಕೀರ್ತನೆಯ ಉದ್ದೇಶವನ್ನು ಪುರಂದರದಾಸರು ಇಲ್ಲಿ ಹೇಳ್ತಾ ಹೋಗ್ತಾರೆ. ಈ ಕೀರ್ತನೆಯಲ್ಲಿ ಪುರಂದರದಾಸರು ಭಕ್ತಿಯ ಅರ್ಥಿ ಅರ್ಥಪೂರ್ಣತೆಯನ್ನು ವಿವರಿಸ್ತಾರೆ. ಅವರು ಹೇಳೋದು ಏನು ಅಂತಂದರೆ, ಕೇವಲ ಬಾಹ್ಯ ಶುದ್ಧತೆಯನ್ನು ಅಂದರೆ ಶರೀರವನ್ನು ನೀರಿನಲ್ಲಿ ಸ್ನಾನ ಮಾಡುವುದು, ಅಂದರೆ ನಾವು ಯಾವ ಯಾವುದೇ ಸೋಪುಗಳನ್ನು ಹಾಕೋದಾಗಲಿ, ಯಾವುದೇ ಶಾಂಪುಗಳನ್ನು ಹಾಕೋದಾಗಲಿ, ಏನೇ ಶುದ್ಧತೆಯನ್ನು ಆಚರಿಸಿದರೂ ಕೂಡ ಅದು ವ್ಯರ್ಥ. ಈ ಥರದ ಸ್ನಾನಕ್ಕಿಂತಲೂ ಆಂತರಿಕ ಸ್ವಚ್ಛತೆ, ಆಂತರಿಕ ಶುದ್ಧತೆ ಮುಖ್ಯ ಅಂತ ಈ ಕೀರ್ತನೆಯಲ್ಲಿ ಪುರಂದರದಾಸರು ಹೇಳ್ತಾ ಇದ್ದಾರೆ. ಶರೀರವನ್ನು ಎಷ್ಟು ಬಾರಿಯಾದರೂ ಶುದ್ಧಗೊಳಿಸಬಹುದು, ಆದರೆ ಮನಸ್ಸಿನಲ್ಲಿ ಭಗವಂತನ ಭಕ್ತಿ ಇಲ್ಲದೇ ಇದ್ದರೆ ಆ ಶುದ್ಧತೆಗೆ ಅರ್ಥ ಇಲ್ಲ ಅಂತ ಪುರಂದರದಾಸರು ಈ ಕೀರ್ತನೆಯಲ್ಲಿ ಹೇಳ್ತಾ ಇದ್ದಾರೆ. ಆಂತರಿಕ ಶುದ್ಧತೆಯೇ ಮುಖ್ಯ ಹೇಗೆ, ಯಾಕೆ ಅಂತ ಹೇಳ್ತಾರೆ ಅಂದರೆ, ಅದು ನಮ್ಮ ನೈತಿಕತೆ, ನಮ್ಮ ನಿಜವಾದ ಭಕ್ತಿ ಭಾವ ಮತ್ತು ದೇವರು ತಲುಪುವ ದೇವರನ್ನು ತಲುಪುವ ಮಾರ್ಗವನ್ನು ಕೂಡ ಈ ಆಂತರಿಕ ಶುದ್ಧತೆಯೇ ನಿರ್ಧರಿಸುತ್ತೆ ಅಂತ ಪುರಂದರದಾಸರು ಇಲ್ಲಿ ಹೇಳ್ತಾರೆ. ಬಾಹ್ಯ ಶುದ್ಧತೆಯ ನಿರರ್ಥಕತೆ ಹೇಗೆ ಅನ್ನೋದನ್ನು ಕೂಡ ಇಲ್ಲಿ ವ್ಯಕ್ತಪಡಿಸ್ತಾ ಹೋಗ್ತಾರೆ. ಜನರು ಸ್ನಾನ, ಪೂಜೆ, ಹವನ ಮುಂತಾದ ಬಾಹ್ಯ ಆಚರಣೆಗಳನ್ನು ಹೆಚ್ಚು ಬಾಹ್ಯ ಆಚರಣೆಗಳಿಗೆ ಹೆಚ್ಚು ಮಹತ್ವವನ್ನು ಕೊಡ್ತಾ ಇದ್ದಾರೆ. ಆದರೆ ಒಬ್ಬ ವ್ಯಕ್ತಿಯ ಮನಸ್ಸು ದುಷ್ಟನಾದರೆ, ಅಹಂಕಾರದಿಂದ ಕೂಡಿದ್ದರೆ ಅಥವಾ ಭಕ್ತಿ ಇಲ್ಲದಿದ್ದರೆ ಆ ಬಾಹ್ಯ ಶುದ್ಧತೆಯೂ ಕೂಡ ವ್ಯರ್ಥ ಅನ್ನೋದನ್ನು ಈ ಪದ್ಯದಲ್ಲಿ ಹೇಳ್ತಾ ಹೋಗ್ತಾರೆ. ಆಂತರಿಕ ಶುದ್ಧತೆಯ ಅಗತ್ಯತೆ ಹೇಗೆ ಅನ್ನೋದನ್ನು ಇಲ್ಲಿ ಅವರು ಹೇಳ್ತಾ, ಭಕ್ತಿಯು ಹೃದಯದಲ್ಲಿರಬೇಕು, ಅದು ಶುದ್ಧ, ನಿರ್ಮಲ ಮತ್ತು ಪ್ರಾಮಾಣಿಕವಾಗಿರಬೇಕು.
ದೇವರನ್ನು ನಿಜವಾದ ಭಕ್ತಿಯಿಂದ ಪೂಜಿಸಿದಾಗ ಮಾತ್ರ ಜೀವನದ ಪರಿಪೂರ್ಣತೆ ಉಂಟಾಗುತ್ತದೆ. ನೈತಿಕ ಮತ್ತು ಭಾವನಾತ್ಮಕ ಪಾಠವನ್ನು ಈ ಈ ಕೀರ್ತನೆಯ ಮೂಲಕ ನಾವು ಕಲಿಯೋದು ಹೇಗೆ ಅಂತಂದರೆ, ನಾವು ಬಾಹ್ಯ ಆಚರಣೆಗಿಂತ ನಮ್ಮ ಮನಸ್ಸನ್ನು ಶುದ್ಧಗೊಳಿಸಿಕೊಳ್ಬೇಕು. ಭಕ್ತಿ ಶುದ್ಧವಾದಾಗ ನಮ್ಮ ಜೀವನ ಧರ್ಮಪರ, ನೈತಿಕ ಮತ್ತು ಸಂತೃಪ್ತವಾಗಿರುತ್ತದೆ ಅಂತ ಇಲ್ಲಿ ಹೇಳಬಹುದು. ಈ ಪದ್ಯವು ಅಂತರಂಗದ ಶುದ್ಧತೆಯ ಮಹತ್ವವನ್ನು ಪ್ರತಿಪಾದಿಸ್ತಾ, ಕೇವಲ ದೇಹವನ್ನು ಶುದ್ಧಗೊಳಿಸಿದರೆ ಸಾಕಾಗದು, ನಮ್ಮ ಮನಸ್ಸನ್ನು ಭಗವಂತನ ಶರಣಾಗತಿಯಲ್ಲಿಡಬೇಕು. ಭಕ್ತಿ, ಪ್ರೀತಿ ಮತ್ತು ನಿಷ್ಠೆ ಇಲ್ಲದಂಥ ಇಲ್ಲದೆ ಮಾಡಿದಂತಹ ಬಾಹ್ಯ ಆಚರಣೆ ನಿರರ್ಥಕ ಅನ್ನೋದು ಪುರಂದರದಾಸರ ಈ ಕೀರ್ತನೆಯ ಮುಖ್ಯ ಸಂದೇಶ.
ಆತ್ಮೀಯರೇ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಇನ್ನಷ್ಟು ದಾಸರ, ಶರಣರ, ಸಂತರ ತತ್ವಪದಗಳ, ಕೀರ್ತನೆಗಳ, ವಿಚಾರಗಳ ವಿಶ್ಲೇಷಣೆಗಾಗಿ ನನ್ನ ಚಾನಲ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.